ನಮಸ್ಕಾರ ದೇವರು, ನಾನು ನಿಮ್ಮ ಮಂಡ್ಯ ಹುಡುಗ ಶಿವಕುಮಾರ್. ಸೊ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ apachi R T R ಬಗ್ಗೆ ಮಾತಾಡ್ತಾ ಹೋಗೋಣ. ಸೊ ಇವಾಗ ನಾವು ಇದರಲ್ಲಿ ಏನಪ್ಪ ಅಂದರೆ ಫೋರ್ ವೇರಿಯಂಟ್ಗಳು ನೋಡ್ತಾ ಹೋಗ್ಬೋದು. ಸ್ಪೋರ್ಟ್ಸ್ ಬೈಕ್ ಟೈಪ್ಗಳನ್ನು ನೋಡ್ತಾ ಬಂದಾಗ ನಾವು ಇದನ್ನು ತುಂಬ ಬೆಸ್ಟ್ ಬೈಕ್ ಅಂತ ಹೇಳ್ಬೋದು. ಸಖತ್ತಾಗಿದೆ ಗುರು, ಡಿಸೈನ್ ವೈಸಲ್ಲೂ ಅಷ್ಟೇ ಚೆನ್ನಾಗಿದೆ. ಸೊ ಕೆ ಕೆಲವ್ರಿಗೆ ಈ ಡಿಸೈನ್ ಇಷ್ಟ ಆಗಲ್ಲ, ಕೆಲವ್ರಿಗೆ ಇಷ್ಟ ಆಗುತ್ತೆ. ಆ್ಯಕ್ಚುಲಿ ನನಗೇನಂದರೆ ಈ ಡಿಸೈನ್ ಇಷ್ಟ ಆಗೋದಿಲ್ಲ. ಸೊ ಹಂಗಾಗಿ ನಾನು ಇದನ್ನು ಬೈ ಮಾಡೋಕ್ಕೂ ಹೋಗಿದ್ದಿಲ್ಲ. ಬಟ್ ಏನಂದರೆ ಇದ್ರ ಇದು ನೋಡ್ತಾ ಹೋಯ್ತು ಅಂದರೆ ಫ್ಯೂಚರ್ಸ್ ಎಲ್ಲ ನೋಡ್ತಾ ಹೋಯ್ತು ಅಂದರೆ ಮಸ್ತಾಗಿದೆ ಗುರು, ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಇದು ಬಂದ್ಬಿಟ್ಟು ನಾವು ಸ್ಟಾರ್ಟಿಂಗ್ ಬೇಸಿಕ್ ಡಿಸೈನಿಂದ ನೋಡ್ಕೊಂಡು ಹೋಗೋಣ. ಸೊ ಇದನ್ನು ನಾವು ತುಂಬ ಲಾಂಗ್ ಟೈಮಿಂದನೂ ನೋಡಿದ್ದೀವಿ. Then ಇದ್ರ ಬಗ್ಗೆ ಏನಪ್ಪ ಹೇಳ್ಬೋದು ಅಂದರೆ ಸ್ಪೋರ್ಟ್ಸ್ ಬೈಕ್ ಸೆಗ್ಮೆಂಟ್ಗಳಲ್ಲಿ ಬಂದಾಗ ಇದು ಕೂಡ ಒಂದು ಬೆಸ್ಟ್ ಬೈಕು, ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಅದು ಬೈ ಮಾಡೋದು ನಿಮ್ಗೆ ಆ ಡಿಸೈನ್ ಇಷ್ಟ ಇದೆಯಾ ಇಲ್ವೋ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇವಾಗ ನಾವು ಮಾತಾಡ್ಕೊಂಡು ಹೋಗೋಣ, ಆಫ್ಟರ್ ಡಿಸ್ಕಷನ್ ಮಾಡೋಣ. ಸೊ ನಾವೇನು ನೋಡ್ತಿದ್ದೀವಿ ಇವಾಗ ಮಾತಾಡ್ತಿರೋದು R M drum black additional. ಇದ್ರಲ್ಲಿ ಬಂದ್ಬಿಟ್ಟಿದೆ ಒಂದೇ ಕಲರ್ ಸಿಕ್ಕಿದೆ ನಮಗೆ ಬ್ಲ್ಯಾಕ್ ಅಡಿಷ್ನಲಲ್ಲಿ. ಸೊ ಇದ್ರದ್ದು ನಮ್ಮ ಪ್ರೆಸೆಂಟ್ ಆನ್ ರೋಡ್ ಪ್ರೈಸ್ ಬಂದ್ಬಿಟ್ಟಿದೆ one lakh thirty seven point four hundred ಸಮಥಿಂಗಲ್ಲಿ ಸಿಗ್ತಾ ಹೋಗುತ್ತೆ. ಸೊ ಇದರಲ್ಲಿ ಏನು ಅಂದರೆ ಜನರಲಾಗಿ ಇವ ಫೋರ್ ವೇರಿಯಂಟ್ ನಾವು ನೋಡ್ಬೋದು ಇದರಲ್ಲಿ. ಸೊ ವೇರಿಯಂಟ್ಗಳು ಚೇಂಜ್ ಆಗ್ತಾ ಹೋಗ್ತಿದ್ದಂಗೆ ಅಮೌಂಟ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ ಸ್ವಲ್ಪ. Then ಇವಾಗ ವೇರಿಯಂಟ್ಗಳು ನೋಡ್ಕೊ ಹೋಗ್ಬಿಡೋಣ. First Apache R T R one sixty R M drum black additional ಇದು ಬಂದ್ಬಿಟ್ಟಿದೆ ಒಂದು ಲಕ್ಷದ ಮೂವತ್ತೇಳು ಸಾವಿರದ ಇನ್ನೂರ ಎಂಬತ್ತೊಂಬತ್ತಕ್ಕೆ ಸಿಗುತ್ತೆ. ಮತ್ತು Apache R T R one sixty R M drum ಇದು ಬಂದ್ಬಿಟ್ಟಿದೆ ಒಂದು ಲಕ್ಷದ ಐವತ್ತು ಸಾವಿರ ನಲವತ್ತೊಂಬತ್ತು ಸಾವಿರ ಸಮಥಿಂಗಲ್ಲಿದೆ. Then ಜೊತೆಗೆ Apache R T R one sixty R M disc ಇದು ಬಂದ್ಬಿಟ್ಟಿದೆ ಒಂದು ಲಕ್ಷದ ಐವತ್ತು ಮೂರು ಸಾವಿರ ಸಮಥಿಂಗಲ್ಲಿದೆ. ಮತ್ತು Apache R T R R M disc ಬ್ರೇ black ಇದು ಬಂದ್ಬಿಟ್ಟಿದ್ದೆ ಒಂದು ಲಕ್ಷದ ಐವತ್ತೇಳು ಸಾವಿರ ಇದೆ. ಸೊ ನಾವು ಇದರಲ್ಲಿ ವೇರಿಯಂಟು ಚೇಂಜ್ ಮಾಡ್ಕೊಂಡು ಹೋಗ್ತಿದ್ದಂಗೆ ಅಮೌಂಟ್ ಸ್ವಲ್ಪ ಹೈಕ್ ಆಗ್ತಾ ಹೋಗುತ್ತೆ. Then brake system ಏನಿರುತ್ತೆ, ಬ್ರೇಕ್ ಸಿಸ್ಟಮ್ ಚೇಂಜ್ ಆಗ್ತಾ ಹೋಗುತ್ತೆ. ನಾವಿಗೇಷನ್ ಸ್ವಲ್ಪ ಅಪ್ಗ್ರೇಡ್ ಸಿಗ್ತಾ ಹೋಗುತ್ತೆ, ಕಲರ್ ವೈಸ್ ಚೇಂಜಸ್ ಸಿಗ್ತಾ ಹೋಗ್ತಿರ್ತವೆ. ಸೊ ಬೇರೆ ಮೂರು ಪೇಂಟಿಂಗ್ ಏನಿದೆ ಅದರಲ್ಲಿ ಎಲ್ಲರಲ್ಲೂ ಫೈವ್ ಕಲರ್ ನೋಡ್ಬೋದು. ಇದರಲ್ಲಿ ಮಾತ್ರ ಒಂದೇ ಕಲರು ಬ್ಲ್ಯಾಕ್ ವೇರಿಯಂಟ್ ಕಲರಲ್ಲಿ ಅಷ್ಟೇ ಸಿಗೋದು ನಮಗೆ. ಸೊ ಬ್ಲ್ಯಾಕ್ ಇವಾಗ ನಾವು ಮಾತಾಡ್ತಿರೋದು ಕೂಡ ಬ್ಲ್ಯಾಕ್ ಕಲರ್ ಬಗ್ಗೆನೇ. ಸೊ ಇಂಜಿನ್ ಕೆಪಾಸಿಟಿ ನೋಡ್ತಾ ಹೋದರೆ ಇದು ಒನ್ ಸಿಕ್ಸ್ಟಿ ಬೈಕ್ ಆಗಿರೋದ್ರಿಂದ ನಮಗೆ ನೂರ ಐವತ್ತೊಂಬತ್ತು ಪಾಯಿಂಟ್ ಏಳು ಸಿ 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 ಇಂಜಿನ್ ಸಿಗುತ್ತೆ. ಮತ್ತು ಮೈಲೇಜ್ ಬಂದ್ಬಿಟ್ಟಿದೆ ಕಂಪ್ನಿಯವರು ಅರವತ್ತು ಪ್ಲಸ್ ಮೈಲೇಜ್ ಬರುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಸೊ ಅಷ್ಟೊಂದು ಬರೋದಿಲ್ಲ, ಯಾಕಂದರೆ ನಮ್ಮ ಬ್ರದರ್ ಒಬ್ಬರ ಹತ್ರ ಇದೆ ಇದು ಒಂದು ತ್ರೀ ಫೋರ್ ಇಯರ್ಸಿಂದನೂ. ಸೊ ಅವ್ರ ಹತ್ರ ಇರೋ ಬೈಕ್ ಮೈಲೇಜ್ ಬಂದ್ಬಿಟ್ಟು ಫಿಫ್ಟಿ ಫಿಫ್ಟಿ ಫೈವ್ ಅಷ್ಟೇ ಗುರು, ಅದಕ್ಕಿಂತ ಜಾಸ್ತಿ ಬರ್ತಾ ಇಲ್ಲ. ಸೊ ಈ ಬೈಕು ಬೇರೆ ಯಾರಾದ್ರು ಬೈ ಮಾಡಿ ಯೂಸ್ ಮಾಡ್ತಿದ್ರಿ ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ನೀವು ಇನ್ಫಾರ್ಮ್ ಮಾಡಿ ಎಷ್ಟು ಬರುತ್ತೆ ಏನು ಮೈಲೇಜು ಅಂತ. ಜೊತೆಗೆ ಸರ್ವಿಸ್ ಚಾರ್ಜು ಕೂಡ ಅಪ್ಡೇಟ್ ಮಾಡಿ, ಜನರಲ್ ಆಗಿ ಸರ್ವಿಸ್ ಚಾರ್ಜ್ ಏನು ಬರುತ್ತೆ ಅನ್ನೋದನ್ನು. ಇನ್ನು ಇದರಲ್ಲಿ ಮೇನಾಗಿ ಏನಪ್ಪ ಅಂದರೆ ಸ್ಪೇರ್ ಪಾರ್ಟ್ಸ್ ಯಾವುದಾದ್ರೂ ಹೋಗ್ತಿರುತ್ತಾ ಜನರಲಾಗಿ ಅಂದರೆ ಕೆಲವು ಬೈಕಲ್ಲಿ ಇರುತ್ತೆ ಗುರು, ಕಂಫರ್ಟ್ ಏನೋ ಕಂಪಲ್ಸರಿ ಮಂತ್ಲಿ ಮಂತ್ಲಿ ಇಂಥದ್ದು ಯಾವಾಗಲೂ ಹೋಗುತ್ತೆ, ಸರ್ವಿಸ್ ಟೈಮಲ್ಲೆಲ್ಲ ಹೋಗ್ತಾ ಇರುತ್ತೆ, ಜನ್ರಲಾಗಿ ಹೋಗ್ತಾ ಇರುತ್ತೆ ಅನ್ನೋದು ಕೆಲವು ಇರುತ್ತೆ. ಕೆಲವು ಚೈನ್ ಇಶ್ಯೂ ಆಗಿರ್ಬೋದು, ಇಲ್ಲ ಗೇರ್ ಬಾಕ್ಸ್ ಹೋಗೋದಾಗಿರ್ಬೋದು, ಇಲ್ಲ ಕೆಲವು ಯಾವುದೋ ಒಂದು ಫಾಲ್ಟ್ ಆಗಿರ್ಬೋದು. ಸೊ ಮೈನಸ್ ಫಾಲ್ಟ್ ಇರುತ್ತೆ ಯಾವುದೇ ಬೈಕ್ ಆದರೂ ಅಷ್ಟೇ, ಕೆಲವೊಂದು ಮೈನಸ್ ಫಾಲ್ಟ್ ಇದ್ದೇ ಇರುತ್ತೆ ಗುರು. ಪರ್ಫೆಕ್ಟಾಗಿ ಯಾವುದು ಸಿಕ್ಬಿಡೋದಿಲ್ಲ ನಮಗೆ. ಸೊ ಹಂಗೇನೆ ಅದೇ ಥರ ಇದರಲ್ಲೂ ಯಾವ್ದಾದ್ರು ಒಂದು ಮೈನಸ್ ಫಾಲ್ಟ್ ಇತ್ತು ಅಂದರೆ ಸೊ ಅದು ಯಾವುದಪ್ಪ ಅನ್ನೋದನ್ನು ನೀವು ಕಮೆಂಟ್ ಮುಖಾಂತರ ತಿಳಿಸಿ. Then ಜೊತೆಗೆ ಏನಪ್ಪ ಅಂದರೆ ಮೈಲೇಜ್ ಅಂತೂ ಮಿಸ್ ಮಾಡ್ದೇ ತಿಳಿಸಿ ನೀವು, ನೆಕ್ಸ್ಟು ಬೈ ಮಾಡೋರ್ಗು ಯೂಸ್ ಆಗುತ್ತೆ. ಸೊ then ಬನ್ನಿ ಇವಾಗ ನೋಡ್ಕೊಂಡು ಹೋಗೋಣ. ಸೊ ಇದ್ರದ್ದು ಗೇರ್ ಸಿಸ್ಟಮ್ ಹೋಯ್ತು ಅಂದರೆ ಐದು ಸ್ಪೀಡ್ ಮ್ಯಾನ್ಯುವಲ್ ಗೇರ್ ಸಿಗ್ತಾ ಹೋಗುತ್ತೆ. ಮತ್ತು ವೆಯ್ಟ್ ಹೋಯ್ತು ಅಂದರೆ ನೂರ ಮೂವತ್ತೇಳು ಕೆ ಜಿ ಇದೆ ಗುರು. ಈ ಗಾಡಿ ಅಷ್ಟೊಂದು ವೆಯ್ಟ್ ಇದೆಯಾ ಅನ್ನೋದು ಎಸೋದೇ ಇಲ್ಲ, ತುಂಬ ಸ ಚಿಕ್ಕ ಕಾಣಿಸುತ್ತೆ, ಆರು ವೆಯ್ಟ್ ಇದೆ. ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ನೋಡ್ತಾ ಹೋದ್ರೆ ಹನ್ನೆರಡು ಲೀಟ್ರ್ ಫ್ಯೂಲ್ ಟ್ಯಾಂಕ್ ಸಿಗುತ್ತೆ. ಮತ್ತು ನಾವು ಇದರಲ್ಲಿ ಬಂದ್ಬಿಟ್ಟದ್ದೆ ಇದನ್ನೆಲ್ಲ ಡಿಜಿಟಲ್ ಡಿಸ್ಪ್ಲೇನೇ ನೋಡ್ಕೊಂಡು ಬರ್ಬೋದು ನಾವು. ಆಲ್ಮೋಸ್ಟ್ ಡಿಜಿಟಲೇನೇ ಇನ್ಸ್ಟ್ರಕ್ಷನ್ ಇದ್ರಲ್ಲಿ ನಮಗೆ ಸಿಗೋದು. Then seat height ನೋಡ್ತಾ ಹೋದ್ರೆ ಏಳ್ನೂರ ತೊಂಬತ್ತು ಎಮ್ ಎಮ್ ಸೀಟ್ ಹೈಟ್ ಸಿಗುತ್ತೆ ನಮಗೆ. ಇದು ಮ್ಯಾಕ್ಸ್ ಟಾರ್ಕು ಮ್ಯಾಕ್ಸ್ ಪವರ್ ಎಲ್ಲ ನೋಡ್ಕೊಂಡು ಹೋಗೋಣ ಹಂಗೇನೆ. Then after ಇದ್ರ ಬಗ್ಗೆ ಸ್ವಲ್ಪ ಡಿಸ್ಕಷನ್ ಮಾಡೋಣ. ಸೊ ಏನಂದರೆ ಇದು ಬೈಕು ಗುರು ಲಾಂಗ್ ಟೈಮಿಂದ ಇದೆ, ಆರು ಒಂದು ರೇಂಜಿಗೆ ಚೆನ್ನಾಗಿದೆ ಗುರು, ಬೈ ಮಾಡ್ತಾಯಿದ್ರೆ ತುಂಬ. ಸೊ ಇದರಲ್ಲಿ ನಾವು ಮ್ಯಾಕ್ಸ್ ಪವರ್ ಏನು ನೋಡ್ಬೋದು ಅಂದರೆ fifteen point eight two B H P max power ಸಿಗುತ್ತೆ. ಇಲ್ಲಿ ಅದು ಆರ್ ಪಿ ಎಮ್ ವೈಸಲ್ಲಿ ಹೋದಾಗ ಎಂಟು ಸಾವಿರದ ಏಳ್ನೂರ ಐವತ್ತು ಆರ್ ಪಿ ಎಮ್ ಅದು. ಮ್ಯಾಕ್ಸ್ ಟಾರ್ಕ್ ಬಂದ್ಬಿಟ್ಟು thirteen point eight N eight five N M, ಅಂದರೆ ಇದು ಏಳು ಸಾವಿರ ಆರ್ ಪಿ ಎಮ್ಮು. ಇನ್ನು ಟಾಪ್ ಸ್ಪೀಡು ಬಂದ್ಬಿಟ್ಟದೆ ನೂರ ಏಳು ಕಿಲೋಮೀಟ್ರ್ ಅಂತ ಹೇಳ್ಕೊಂಡಿದ್ದಾರೆ ಅವ್ರ ಕಂಪ್ನಿಯವ್ರು ಬಂದ್ಬಿಟ್ಟದೆ. ಇನ್ನು ಬ್ರೇಕ್ ಸಿಸ್ಟಮ್ಮು ನಾವು ಮಾತಾಡ್ತಿರೋದು single channel A B S ಬಗ್ಗೆ. ಮಾಮೂಲಿ ಇದು ಫ್ರಂಟ್ ಬ್ರೇಕ್ ಬಂದ್ಬಿಟ್ಟು ಡಿಶ್ ಆಗಿರುತ್ತೆ. Then ಇದ್ರದ್ದು ಇನ್ನೇನು ನೋಡ್ಬೋದು ಅಂದರೆ ಡಿಜಿಟಲ್ ಡಿಸ್ಪ್ಲೇ ಒಂದು ಸಿಗುತ್ತೆ ಗುರು, ನಾನು ಆವಾಗಲೇ ಹೇಳ್ದಂಗೆ ಅದನ್ನು ನೋಡ್ಬೋದು. ಜನ್ ಜೊತೆಗೆ ಏನಪ್ಪ ಅಂದರೆ ಇದು ಕುಳ್ಳೆ ಇದ್ರೂ ಗುರು ಒಳ್ಳೆ ಕಂಫರ್ಟೇಬಲಾಗಿ ಯೂಸ್ ಮಾಡ್ಬೋದು. ಹೈಟ್ ಇಲ್ಲ ಲೆಂತ್ ಇಲ್ಲ ಗುರು, five point five five point four ಅಂದ್ರೂ ಒಳ್ಳೆ ಕಂಫರ್ಟೇಬಲಾಗಿ ಯೂಸ್ ಮಾಡ್ಬೋದು ಗಾಡಿನ, ಒಳ್ಳೆ ಕಂಡೀಷನಾಗಿ ಸಿಗುತ್ತೆ. ಜೊತೆಗೆ ಏನಂದ್ರೆ ಒಳ್ಳೆ ಗುಡ್ ಬ್ಯಾಲೆನ್ಸಿಂಗ್ ಸಿಗುತ್ತೆ. ಜೊತೆಗೆ ಇದ್ರಲ್ಲಿ ಏನಂದರೆ ಒಂದು ಅಟ್ರಾಕ್ಟಿವ್ ಅಂದರೆ ಗುರು, ಕೆಲವರು ಬೈಕ್ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಅದ್ರ ಮೇಲೆ ಲೋಗೋ ಏನಿದೆ ಕುದುರೆ ಲೋಗೋ, ಸೊ ಅದನ್ನು ನೋಡೇ ಬೈ ಮಾಡಬೇಕು ಅನ್ಸ್ಬಿಡುತ್ತೆ ಗುರು. ಈ ರೈಡರ್ ಏನಿದೆ ಅದರಲ್ಲಿ ಇದರಲ್ಲಿ, ಸೊ apachi ಫೋರ್ ವಿ ಯಾ ಇವರಲ್ಲೆಲ್ಲ ಏನಂದ್ರು ಒಳ್ಳೆ ಅಟ್ರಾಕ್ಟಿವ್ ಲೋಗೋ ಕೊಟ್ಕೊಂಡಿದ್ದಾನೆ ಗುರು. ಸೊ ಅಟ್ಲೀಸ್ಟ್ ಆರ್ಸಿರೋದ್ರಿಂದ ಬೈ ಮಾಡ್ಕೊಬಿಡಮ ಅನ್ನೋ ರೇಂಜ್ಗೆ ಅನ್ಸ್ಬಿಡುತ್ತೆ. ಸೊ ಆ ರೈಡರ್ ನೋಡಿದಾಗೆಲ್ಲ ಹಂಗೆ ಅನಿಸುತ್ತೆ, ಏನು ಗುರು ಈ ರೇಂಜಿಗೆ ಕೊಟ್ಟನಲ್ಲ ಅಂತ. ಬಟ್ ಏನಂದ್ರೆ ಅದು ಅವರ ಲೋಗೋ ಆಗಿರೋದ್ರಿಂದ ಎಲ್ಲ ಬೈಕಲ್ಲೂ ಅವರು ಮೆನ್ಷನ್ ಮಾಡ್ಕೊಂಡು ಬಂದೇ ಬರ್ತಾರೆ. Then ಜೊತೆಗೆ ಇದರಲ್ಲಿ ನಾವು ವ್ಯಾರಂಟಿ ವೈಸ್ ನೋಡ್ತಾ ಹೋದರೆ ಇದರಲ್ಲಿ ಬಂದುಬಿಟ್ಟದೆ ಫೈವ್ ಇಯರ್ಸ್ ವ್ಯಾರಂಟಿ ಇರುತ್ತೆ, ಇಲ್ಲ ಅಂದರೆ ಸಿಕ್ಸ್ಟಿ ತೌಸಂಡ್ ಕಿಲೋಮೀಟ್ರ್ವರೆಗೂ ಇಂಜಿನ್ ವ್ಯಾರಂಟಿ ಕೊಡ್ತಾರೆ ನಮಗೆ. ಜನರಲಾಗಿ ಆಲ್ಮೋಸ್ಟ್ ಎಲ್ಲ ಕಂಪ್ನಿಗಳನ್ನು ಹಿಂಗೆ ಕೊಡೋದು, ಇಷ್ಟೇ ಕೊಡೋದು. ಸೊ ಇವನೇನು ಡಿಫ್ರೆಂಟಾಗಿ ಕೊಟ್ಟವನಪ್ಪ ಅನ್ನೋಂಗಿಲ್ಲ. ಸೊ ಇವನು ಅಷ್ಟೇ ಕೊಟ್ಕೊಂಡು ಬಂದಿದ್ದಾನೆ. ಬಟ್ ಬೈಕ್ ಏನಂದರೆ ಸ್ಟಾರ್ಟಿಂಗ್ ಎಲ್ಲ ತುಂಬ ಓಪಿತ್ತು ಗುರು, ಈ ಬೈಕು ತುಂಬ ಓಪಲ್ಲಿತ್ತು, ಜೊತೆಗೆ ತುಂಬ ಬೈಕ್ ಕೂಡ ಮಾಡಿದ್ರೆ ಸಖತ್ತಾಗಿ ಬರ್ತಿತ್ತು. ಆಫ್ಟರ್ ಬ ಫೋರ್ ಬಿ ಏನು ಬಂತು ಆಮೇಲೆ ಒಂದು ಸ್ವಲ್ಪ ಕಮ್ಮಿ ಆಯಿತು ಅಂತ ಹೇಳ್ಬೋದು. Then ಜೊತೆಗೆ ಏನಂದರೆ ಈಗಲೂ ಬೈ ಬೇಜಾನಾಗ್ತಾ ಇರುತ್ತೆ. Then ಜೊತೆಗೆ ಲೈಕ್ ಅಷ್ಟೇ ಗುರು. ಜನರಲಾಗಿ ಇದರಲ್ಲಿ ಏನು ಜಾಸ್ತಿ ಹೇಳೋದಕ್ಕಾಗೋದಿಲ್ಲ. ಜನರಲಾಗಿ ಜಾಸ್ತಿ ಹೇಳೋದಕ್ಕಾಗಲ್ಲ ಅಂದರೆ ಜಾಸ್ತಿ ಏನಿಲ್ಲ, ಇಷ್ಟೇ. ಬಟ್ ಅಟ್ರಾಕ್ಟಿವ್ ಲುಕ್ ಇದೆ, ಒಂದು ಡೀಸೆಂಟ್ ಆಗಿದೆ ಗಾಡಿ, ಅಷ್ಟೊಂದು ಓವರ್ ಅನ್ಸೋದಿಲ್ಲ. ಸ್ಪೋರ್ಟ್ಸ್ ಬೈಕಲ್ಲಿ ಮಸ್ತಾಗಿದೆ. ಸೊ ಇಂಜಿನ್ ವೈಸ್ ಹೋಯ್ತು ಅಂದ್ರೂ ಸಾಕು ಗುರು, ಒಂದು ರೇಂಜಿಗೆ ಅದು ಮ್ಯಾಕ್ಸ್ ಟಾರ್ಕು ಮ್ಯಾಕ್ಸ್ ಪವರ್ ಎಲ್ಲ ಆ ಬೈಕ್ಗೆ ಅಷ್ಟು ಸಾಕಾಗುತ್ತೆ. Then ಬನ್ನಿ ಹಂಗೆ ನೋಡ್ಕೊಬರೋಣ. ಸ್ಟ್ಯಾಂಡರ್ಡ್ ವ್ಯಾರಂಟಿ ಫೈವ್ ಇಯರ್ಸ್ ಇಲ್ಲ ಅಂದರೆ ಅರವತ್ತು ಸಾವಿರ ಕಿಲೋಮೀಟ್ರ್ವರೆಗೂ ಇರುತ್ತೆ. ಇನ್ನು ಸರ್ವಿಸ್ ವೈಸ್ ಹೋಯ್ತು ಅಂದರೆ ಇದರಲ್ಲಿ ನಾಲ್ಕು ಫ್ರೀ ಸರ್ವಿಸ್ ಕೊಡ್ತಾನೆ. ಐನೂರಿಂದ ಏಳ್ನೂರ ಐವತ್ತು ಇಲ್ಲ ತರ್ಟಿ ಡೇಸ್ ಒಳಗಡೆ ಫಸ್ಟ್ ಸರ್ವಿಸ್ ಕಂಪ್ಲೀಟ್ ಮಾಡಬೇಕು. ಸೆಕೆಂಡ್ ಸರ್ವಿಸ್ ಬಂದ್ಬಿಡುತ್ತೆ ಎರಡು ಸಾವಿರದ ಐನೂರಿಂದ ಮೂರು ಸಾವಿರ ಕಿಲೋಮೀಟ್ರ್ ನೈನ್ಟೀನ್ ಡೇಸ್ ಒಳಗಡೆನೇ ಸೆಕೆಂಡ್ ಸರ್ವಿಸ್ ಕ್ಲಿಯರ್ ಮಾಡಿಸ್ಕೊಳ್ಬೇಕು. ತರ್ಡ್ ಸರ್ವಿಸ್ ಬಂದ್ಬಿಟ್ಟು ಐದು ಸಾವಿರದಿಂದ ಆರು ಸಾವಿರ ಒಳಗಡೆ ಇಲ್ಲ ಅಂದರೆ ಒನ್ ಏಯ್ಟಿ ಡೇಸ್ ಒಳಗಡೆನೇ ತರ್ಡ್ ಸರ್ವಿಸ್ ಕ್ಲಿಯರ್ ಮಾಡಬೇಕು. ಫೋರ್ತ್ ಸರ್ವಿಸ್ ಬಂದ್ಬಿಟ್ಟು ಎಂಟು ಸಾವಿರದ ಐನೂರು ಒಂಬತ್ತು ಸಾವಿರ ಇಲ್ಲ ಅಂದರೆ ತೌಸಂಡ್ ಹಂಡ್ರೆಡಿಂದ ತೌಸಂಡ್ ಟೂ ಹಂಡ್ರೆಡ್ ಡೇಸ್ ಒಳಗಡೆನೇ ಅದನ್ನು ಕ್ಲಿಯರ್ ಮಾಡಿಸ್ಕೊಳ್ಬೇಕು ಅಂತ ಹೇಳಿದ್ದೇನೆ. ಸೊ ಇದರಲ್ಲಿ ಏನಪ್ಪ ನಾವು ನೋಡ್ಬೋದು ಅಂದರೆ ಇನ್ಸ್ಟ್ರಕ್ಷನ್ ಏನಿದೆ ಅದು ಡಿ ಡಿಸ್ಪ್ಲೇ ಬಂದ್ಬಿಟ್ಟಿದೆ, ಡಿಜಿಟಲ್ ಎಲ್ ಸಿ ಡಿ ಆಗಿರುತ್ತೆ. Then ಜೊತೆಗೆ ಇದ್ರದ್ದು ಡಿಸೈನು ಜಾಸ್ತಿ ಅಷ್ಟೊಂದೇನು ಚೇಂಜ್ ಮಾಡೋಕ್ಕೆ ಹೋಗಿಲ್ಲ, ಸ್ಟಾರ್ಟಿಂಗಿಂದ ಏನಿದೆ ಅದೇ ಇದೆ. ಮತ್ತು ಅದರನ್ನೇ ವೇರಿಯಂಟ್ ವೇರಿಯಂಟ್ಗಳು ಚೇಂಜ್ ಆಗ್ತಾ ಹೋಗ್ತಿದ್ದಂಗೆ ಸ್ವಲ್ಪ ಲೈಟಾಗಿ ಅಮೌಂಟ್ ಕೂಡ, ಲೈಟಾಗಿ ಏನಿಲ್ಲ ಗುರು, ಟೆನ್ ತೌಸಂಡ್ ಫಿಫ್ಟೀನ್ ತೌಸಂಡೇನೆ ಅಮೌಂಟ್ ಚೇಂಜ್ ಆಗ್ತಾ ಹೋಗುತ್ತೆ. ಮತ್ತು ಡಿಸೈನ್ ಲುಕ್ ವೈಸ್ ಬಂದರೆ ನಾವು ಸ್ಟಾರ್ಟಿಂಗಿಂದ ಏನು ನೋಡ್ಕೊಂಬಂದಿದ್ದೀವಿ ಅದೇ ಡಿಸೈನ್ ಲುಕ್ ವೈಸ್ ಇದೆ, ಯಾವುದೇ ಚೇಂಜಸ್ ಏನು ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ. ಸೊ ಫೋರ್ ವೇ ಅವರಲ್ಲೆಲ್ಲ ಚೇಂಜಸ್ ಆಗ್ತಿದ್ದಾವೆ, ಇದರಲ್ಲಿ ಅದೇ ಡಿಸೈನ್ ಮೇಂಟೈನ್ ಮಾಡ್ತಿದ್ದೇನೆ. ಬಟ್ ಏನಂದರೆ ಗಾಡಿ ಒಂದು ರೇಂಜ್ಗೆ ಡೀಸೆಂಟ್ ಗಾಡಿ ಆಗಿದೆ, ಚೆನ್ನಾಗಿದೆ ಗುರು, ಬೈ ಮಾಡ್ಬೋದು ಆರಾಮಾಗಿ. ಸೊ ನೀವು ಯಾರಾದ್ರು ಬೈ ಮಾಡಿರೋರು ಇದ್ರಿ ಅಂದರೆ ಮೈಲೇಜನ್ನು ಮರೀದೇನೆ ಕಮೆಂಟ್ ಮುಖಾಂತರ ತಿಳಿಸಿ, ಏನಂದರೆ ನೆಕ್ಸ್ಟು ಬೈಕ್ ಬೈ ಮಾಡೋರಿಗೆ ಯೂಸ್ ಆಗಲಿ. ಸೊ ಓಕೆ, ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Thank you watching for this video. Bye, ಮತ್ತೆ ಸಿಗ್ತಾ ಇರೋಣ. ಬಾಯ್ ಬಾಯ್ ಬಾಯ್.